ಇನ್ನು ರಾಜ್ಯದ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರ. ಗೃಹ ಸಚಿವರು ಅವರ ನೇತೃತ್ವದಲ್ಲಿ ನಡೆದಂತಹ ಮೀಟಿಂಗ್ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯಾವಳಿಗಳು ನಡಿಬೇಕೋ ನಡಿಬಾರದು ಅನ್ನೋದ್ರ ಬಗ್ಗೆ ಮೀಟಿಂಗ್ ನಡೀತು. ಅದರಲ್ಲಿ ಪಂದ್ಯಗಳು ನಡೆಯೋದಕ್ಕೆ ಗ್ರೀನ್ ಸಿಗ್ನಲ್ ಕೊಡಲಾಗಿದೆ. ಐಪಿಎಲ್ ಕಾಲ್ತುಳಿತ ಕರಾಳ ದುರಂತದ ಬಳಿಕ ಪಂದ್ಯಕ್ಕೆ ಸಮ್ಮತಿಯನ್ನ ನೀಡಲಾಯಿತ. ಗೃಹ ಸಚಿವರ ನೇತೃತ್ವದ ಸಮಿತಿಯಲ್ಲಿ ಪಂದ್ಯಾವಳಿಗೆ ಮುಹೂರ್ತ ನಿಗದಿ ಮಾಡುವ ವಿಚಾರವಾಗಿ ಚರ್ಚೆಗಳಾಗಿದೆ. ಬಹುತೇಕ ಪಂದ್ಯಾವಳಿ ನಡೆಯೋದು ಫಿಕ್ಸ್. ಗೃಹ ಸಚಿವರ ನೇತೃತ್ವದ ಸಮಿತಿಯಲ್ಲಿ ಪಂದ್ಯಾವಳಿ ನಡಿಬೇಕಾ ನಡಿಬಾರ್ದಾ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೆದಿರೋದು. Bengaluru ಇನಲ್ಲಿ ಮತ್ತೆ ಕ್ರಿಕೆಟ್ ಹಬ್ಬಕ್ಕೆ ಮುಹೂರ್ತ ಫಿಕ್ಸ್. ಗುರುವಾರದಿಂದಲೇ ಚಿನ್ನಸ್ವಾಮಿಯಲ್ಲಿ ಕ್ರಿಕೆಟ್ ಕಲರವ ಆರಂಭ ಆಗುತ್ತಾ? ಕಾಲ್ ತುಳಿತ ದುರಂತದ ಬಳಿಕ ಮೊದಲ ಬಾರಿ ಕ್ರಿಕೆಟ್. ವಿಜಯ್ ಹಜಾರೆ ಟೂರ್ನಿ ಪಂದ್ಯಕ್ಕೆ ಸರ್ಕಾರ ಸಮ್ಮತಿಯನ್ನ ನೀಡಿದೆ. ಕುನ್ಹಾ ವರದಿಯನ್ನ ಆಧರಿಸಿ ಮುಂಜಾಗ್ರತೆ ಕ್ರಮಕ್ಕೆ ಸೂಚನೆಯನ್ನ ಕೂಡ ನೀಡಿದೆ ಸರ್ಕಾರ. Bengaluru ಇನಲ್ಲಿ ಮತ್ತೆ ಕ್ರಿಕೆಟ್ಗೆ ಕೂಡಿ ಬಂದಿದೆ ಮುಹೂರ್ತ. 24ನೇ ತಾರೀಕಿನಿಂದ ಚಿನ್ನಸ್ವಾಮಿಯಲ್ಲಿ ವಿಜಯ್ ಹಜಾರೆ ಪಂದ್ಯಾವಳಿ ನಡೀಲಿಕ್ಕಿದೆ. ಪರಮೇಶ್ವರ್ ನೇತೃತ್ವದ ಸಭೆಯಲ್ಲಿ ಕೆಎಸ್ಸಿಎ ಅಧ್ಯಕ್ಷರು ಭಾಗಿಯಾಗಿದ್ದರು. venkatesh prasad ಮನವಿಯನ್ನ ರಾಜ್ಯ ಸರ್ಕಾರ ಪುರಸ್ಕರಿಸಿದೆ. venkatesh prasad ಕೆಎಸ್ಸಿಎ ಅಧ್ಯಕ್ಷರಾದ ಬಳಿಕ ಚಿನ್ನಸ್ವಾಮಿ ಸ್ಟೇಡಿಯಂನ ಮೊದಲ ಆ ವೈಭವವನ್ನ ಮರುಕಳಿಸುವ ಕೆಲಸ ನಮ್ಮಿಂದ ಆಗುತ್ತೆ ಅನ್ನುವಂತ ಮಾತನ್ನ ಹೇಳಿದ್ರು. ಸೊ ಮೊದಲ ಕೆಲಸ ಈಗ 24ನೇ ತಾರೀಕಿಂದ ವಿಜಯ್ ಹಜಾರೆ ಪಂದ್ಯಾವಳಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರಂಭ ಆಗ್ತಾ ಇದೆ. ಇನ್ನು ಸಂಜೆ ಎರಡನೇ ಸುತ್ತಿನ ಸಭೆಯ ಬಳಿಕ ಅಧಿಕೃತವಾಗಿ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಇನ್ನು ರಾಜ್ಯದ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರ. ಗೃಹ ಸಚಿವರು ಅವರ ನೇತೃತ್ವದಲ್ಲಿ ನಡೆದಂತಹ ಮೀಟಿಂಗ್ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯಾವಳಿಗಳು ನಡಿಬೇಕೋ ನಡಿಬಾರದು ಅನ್ನೋದ್ರ ಬಗ್ಗೆ ಮೀಟಿಂಗ್ ನಡೀತು. ಅದರಲ್ಲಿ ಪಂದ್ಯಗಳು ನಡೆಯೋದಕ್ಕೆ ಗ್ರೀನ್ ಸಿಗ್ನಲ್ ಕೊಡಲಾಗಿದೆ. ಐಪಿಎಲ್ ಕಾಲ್ತುಳಿತ ಕರಾಳ ದುರಂತದ ಬಳಿಕ ಪಂದ್ಯಕ್ಕೆ ಸಮ್ಮತಿಯನ್ನ ನೀಡಲಾಯಿತ. ಗೃಹ ಸಚಿವರ ನೇತೃತ್ವದ ಸಮಿತಿಯಲ್ಲಿ ಪಂದ್ಯಾವಳಿಗೆ ಮುಹೂರ್ತ ನಿಗದಿ ಮಾಡುವ ವಿಚಾರವಾಗಿ ಚರ್ಚೆಗಳಾಗಿದೆ. ಬಹುತೇಕ ಪಂದ್ಯಾವಳಿ ನಡೆಯೋದು ಫಿಕ್ಸ್. ಗೃಹ ಸಚಿವರ ನೇತೃತ್ವದ ಸಮಿತಿಯಲ್ಲಿ ಪಂದ್ಯಾವಳಿ ನಡಿಬೇಕಾ ನಡಿಬಾರ್ದಾ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೆದಿರೋದು.
Bengaluru ಇನಲ್ಲಿ ಮತ್ತೆ ಕ್ರಿಕೆಟ್ ಹಬ್ಬಕ್ಕೆ ಮುಹೂರ್ತ ಫಿಕ್ಸ್. ಗುರುವಾರದಿಂದಲೇ ಚಿನ್ನಸ್ವಾಮಿಯಲ್ಲಿ ಕ್ರಿಕೆಟ್ ಕಲರವ ಆರಂಭ ಆಗುತ್ತಾ? ಕಾಲ್ ತುಳಿತ ದುರಂತದ ಬಳಿಕ ಮೊದಲ ಬಾರಿ ಕ್ರಿಕೆಟ್. ವಿಜಯ್ ಹಜಾರೆ ಟೂರ್ನಿ ಪಂದ್ಯಕ್ಕೆ ಸರ್ಕಾರ ಸಮ್ಮತಿಯನ್ನ ನೀಡಿದೆ. ಕುನ್ಹಾ ವರದಿಯನ್ನ ಆಧರಿಸಿ ಮುಂಜಾಗ್ರತೆ ಕ್ರಮಕ್ಕೆ ಸೂಚನೆಯನ್ನ ಕೂಡ ನೀಡಿದೆ ಸರ್ಕಾರ. Bengaluru ಇನಲ್ಲಿ ಮತ್ತೆ ಕ್ರಿಕೆಟ್ಗೆ ಕೂಡಿ ಬಂದಿದೆ ಮುಹೂರ್ತ. 24ನೇ ತಾರೀಕಿನಿಂದ ಚಿನ್ನಸ್ವಾಮಿಯಲ್ಲಿ ವಿಜಯ್ ಹಜಾರೆ ಪಂದ್ಯಾವಳಿ ನಡೀಲಿಕ್ಕಿದೆ. ಪರಮೇಶ್ವರ್ ನೇತೃತ್ವದ ಸಭೆಯಲ್ಲಿ ಕೆಎಸ್ಸಿಎ ಅಧ್ಯಕ್ಷರು ಭಾಗಿಯಾಗಿದ್ದರು. venkatesh prasad ಮನವಿಯನ್ನ ರಾಜ್ಯ ಸರ್ಕಾರ ಪುರಸ್ಕರಿಸಿದೆ. venkatesh prasad ಕೆಎಸ್ಸಿಎ ಅಧ್ಯಕ್ಷರಾದ ಬಳಿಕ ಚಿನ್ನಸ್ವಾಮಿ ಸ್ಟೇಡಿಯಂನ ಮೊದಲ ಆ ವೈಭವವನ್ನ ಮರುಕಳಿಸುವ ಕೆಲಸ ನಮ್ಮಿಂದ ಆಗುತ್ತೆ ಅನ್ನುವಂತ ಮಾತನ್ನ ಹೇಳಿದ್ರು. ಸೊ ಮೊದಲ ಕೆಲಸ ಈಗ 24ನೇ ತಾರೀಕಿಂದ ವಿಜಯ್ ಹಜಾರೆ ಪಂದ್ಯಾವಳಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರಂಭ ಆಗ್ತಾ ಇದೆ. ಇನ್ನು ಸಂಜೆ ಎರಡನೇ ಸುತ್ತಿನ ಸಭೆಯ ಬಳಿಕ ಅಧಿಕೃತವಾಗಿ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಇನ್ನು ರಾಜ್ಯದ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರ. ಗೃಹ ಸಚಿವರು ಅವರ ನೇತೃತ್ವದಲ್ಲಿ ನಡೆದಂತಹ ಮೀಟಿಂಗ್ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯಾವಳಿಗಳು ನಡಿಬೇಕು ನಡಿಬಾರದು ಅನ್ನೋದ್ರ ಬಗ್ಗೆ ಮೀಟಿಂಗ್ ನಡೆಯಿತು. ಅದರಲ್ಲಿ ಪಂದ್ಯಗಳು ನಡೆಯೋದಕ್ಕೆ ಗ್ರೀನ್ ಸಿಗ್ನಲ್ ಕೊಡಲಾಗಿದೆ. ಐಪಿಎಲ್ ಕಾಲ್ತುಳಿತ ಕರಾಳ ದುರಂತದ ಬಳಿಕ ಪಂದ್ಯಕ್ಕೆ ಸಮ್ಮತಿಯನ್ನ ನೀಡಲಾಯಿತ. ಗೃಹ ಸಚಿವರ ನೇತೃತ್ವದ ಸಮಿತಿಯಲ್ಲಿ ಪಂದ್ಯಾವಳಿಗೆ ಮುಹೂರ್ತ ನಿಗದಿ ಮಾಡುವ ವಿಚಾರವಾಗಿ ಚರ್ಚೆಗಳಾಗಿದೆ. ಬಹುತೇಕ ಪಂದ್ಯಾವಳಿ ನಡೆಯೋದು ಫಿಕ್ಸ್. ಗೃಹ ಸಚಿವರ ನೇತೃತ್ವದ ಸಮಿತಿಯಲ್ಲಿ ಪಂದ್ಯಾವಳಿ ನಡಿಬೇಕಾ ನಡಿಬಾರ್ದಾ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೆದಿರೋದು. Bengaluru ಇನಲ್ಲಿ ಮತ್ತೆ ಕ್ರಿಕೆಟ್ ಹಬ್ಬಕ್ಕೆ ಮುಹೂರ್ತ ಫಿಕ್ಸ್. ಗುರುವಾರದಿಂದಲೇ ಚಿನ್ನಸ್ವಾಮಿಯಲ್ಲಿ ಕ್ರಿಕೆಟ್ ಕಲರವ ಆರಂಭ ಆಗುತ್ತಾ? ಕಾಲ್ ತುಳಿತ ದುರಂತದ ಬಳಿಕ ಮೊದಲ ಬಾರಿ ಕ್ರಿಕೆಟ್. ವಿಜಯ್ ಹಜಾರೆ ಟೂರ್ನಿ ಪಂದ್ಯಕ್ಕೆ ಸರ್ಕಾರ ಸಮ್ಮತಿಯನ್ನ ನೀಡಿದೆ. ಕುನ್ಹಾ ವರದಿಯನ್ನ ಆಧರಿಸಿ ಮುಂಜಾಗ್ರತೆ ಕ್ರಮಕ್ಕೆ ಸೂಚನೆಯನ್ನ ಕೂಡ ನೀಡಿದೆ ಸರ್ಕಾರ. Bengaluru ಇನಲ್ಲಿ ಮತ್ತೆ ಕ್ರಿಕೆಟ್ಗೆ ಕೂಡಿ ಬಂದಿದೆ ಮುಹೂರ್ತ. 24ನೇ ತಾರೀಕಿನಿಂದ ಚಿನ್ನಸ್ವಾಮಿಯಲ್ಲಿ ವಿಜಯ್ ಹಜಾರೆ ಪಂದ್ಯಾವಳಿ ನಡೀಲಿಕ್ಕಿದೆ. ಪರಮೇಶ್ವರ್ ನೇತೃತ್ವದ ಸಭೆಯಲ್ಲಿ ಕೆಎಸ್ಸಿಎ ಅಧ್ಯಕ್ಷರು ಭಾಗಿಯಾಗಿದ್ದರು. venkatesh prasad ಮನವಿಯನ್ನ ರಾಜ್ಯ ಸರ್ಕಾರ ಪುರಸ್ಕರಿಸಿದೆ. venkatesh prasad ಕೆಎಸ್ಸಿಎ ಅಧ್ಯಕ್ಷರಾದ ಬಳಿಕ ಚಿನ್ನಸ್ವಾಮಿ ಸ್ಟೇಡಿಯಂನ ಮೊದಲ ಆ ವೈಭವವನ್ನ ಮರುಕಳಿಸುವ ಕೆಲಸ ನಮ್ಮಿಂದ ಆಗುತ್ತೆ ಅನ್ನುವಂತ ಮಾತನ್ನ ಹೇಳಿದ್ರು. ಸೊ ಮೊದಲ ಕೆಲಸ ಈಗ 24ನೇ ತಾರೀಕಿಂದ ವಿಜಯ್ ಹಜಾರೆ ಪಂದ್ಯಾವಳಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರಂಭ ಆಗ್ತಾ ಇದೆ.
ಇನ್ನು ಸಂಜೆ ಎರಡನೇ ಸುತ್ತಿನ ಸಭೆಯ ಬಳಿಕ ಅಧಿಕೃತವಾಗಿ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಇನ್ನು ರಾಜ್ಯದ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರ. ಗೃಹ ಸಚಿವರು ಅವರ ನೇತೃತ್ವದಲ್ಲಿ ನಡೆದಂತಹ ಮೀಟಿಂಗ್ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯಾವಳಿಗಳು ನಡಿಬೇಕು ನಡಿಬಾರದು ಅನ್ನೋದ್ರ ಬಗ್ಗೆ ಮೀಟಿಂಗ್ ನಡೀತು. ಅದರಲ್ಲಿ ಪಂದ್ಯಗಳು ನಡೆಯೋದಕ್ಕೆ ಗ್ರೀನ್ ಸಿಗ್ನಲ್ ಕೊಡಲಾಗಿದೆ. ಐಪಿಎಲ್ ಕಾಲ್ತುಳಿತ ಕರಾಳ ದುರಂತದ ಬಳಿಕ ಪಂದ್ಯಕ್ಕೆ ಸಮ್ಮತಿಯನ್ನ ನೀಡಲಾಯಿತ. ಗೃಹ ಸಚಿವರ ನೇತೃತ್ವದ ಸಮಿತಿಯಲ್ಲಿ ಪಂದ್ಯಾವಳಿಗೆ ಮುಹೂರ್ತ ನಿಗದಿ ಮಾಡುವ ವಿಚಾರವಾಗಿ ಚರ್ಚೆಗಳಾಗಿದೆ. ಬಹುತೇಕ ಪಂದ್ಯಾವಳಿ ನಡೆಯೋದು ಫಿಕ್ಸ್. ಗೃಹ ಸಚಿವರ ನೇತೃತ್ವದ ಸಮಿತಿಯಲ್ಲಿ ಪಂದ್ಯಾವಳಿ ನಡಿಬೇಕಾ ನಡಿಬಾರ್ದಾ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೆದಿರೋದು. Bengaluru ಇನಲ್ಲಿ ಮತ್ತೆ ಕ್ರಿಕೆಟ್ ಹಬ್ಬಕ್ಕೆ ಮುಹೂರ್ತ ಫಿಕ್ಸ್. ಗುರುವಾರದಿಂದಲೇ ಚಿನ್ನಸ್ವಾಮಿಯಲ್ಲಿ ಕ್ರಿಕೆಟ್ ಕಲರವ ಆರಂಭ ಆಗುತ್ತಾ? ಕಾಲ್ತುಳಿತ ದುರಂತದ ಬಳಿಕ ಮೊದಲ ಬಾರಿ ಕ್ರಿಕೆಟ್. ವಿಜಯ್ ಹಜಾರೆ ಟೂರ್ನಿ ಪಂದ್ಯಕ್ಕೆ ಸರ್ಕಾರ ಸಮ್ಮತಿಯನ್ನ ನೀಡಿದೆ. ಕುನ್ಹಾ ವರದಿಯನ್ನ ಆಧರಿಸಿ ಮುಂಜಾಗ್ರತೆ ಕ್ರಮಕ್ಕೆ ಸೂಚನೆಯನ್ನ ಕೂಡ ನೀಡಿದೆ ಸರ್ಕಾರ. Bengaluru ಇನಲ್ಲಿ ಮತ್ತೆ ಕ್ರಿಕೆಟ್ಗೆ ಕೂಡಿ ಬಂದಿದೆ ಮುಹೂರ್ತ. 24ನೇ ತಾರೀಕಿನಿಂದ ಚಿನ್ನಸ್ವಾಮಿಯಲ್ಲಿ ವಿಜಯ್ ಹಜಾರೆ ಪಂದ್ಯಾವಳಿ ನಡೀಲಿಕ್ಕಿದೆ. ಪರಮೇಶ್ವರ್ ನೇತೃತ್ವದ ಸಭೆಯಲ್ಲಿ ಕೆಎಸ್ಸಿಎ ಅಧ್ಯಕ್ಷರು ಭಾಗಿಯಾಗಿದ್ದರು. venkatesh prasad ಮನವಿಯನ್ನ ರಾಜ್ಯ ಸರ್ಕಾರ ಪುರಸ್ಕರಿಸಿದೆ. venkatesh prasad ಕೆಎಸ್ಸಿಎ ಅಧ್ಯಕ್ಷರಾದ ಬಳಿಕ ಚಿನ್ನಸ್ವಾಮಿ ಸ್ಟೇಡಿಯಂನ ಮೊದಲ ಆ ವೈಭವವನ್ನ ಮರುಕಳಿಸುವ ಕೆಲಸ ನಮ್ಮಿಂದ ಆಗುತ್ತೆ ಅನ್ನುವಂತ ಮಾತನ್ನ ಹೇಳಿದ್ರು. ಸೊ ಮೊದಲ ಕೆಲಸ ಈಗ 24ನೇ ತಾರೀಕಿಂದ ವಿಜಯ್ ಹಜಾರೆ ಪಂದ್ಯಾವಳಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರಂಭ ಆಗ್ತಾ ಇದೆ. ಇನ್ನು ಸಂಜೆ ಎರಡನೇ ಸುತ್ತಿನ ಸಭೆಯ ಬಳಿಕ ಅಧಿಕೃತವಾಗಿ ಘೋಷಣೆ ಮಾಡುವ ಸಾಧ್ಯತೆ ಇದೆ.